ಸಿಡಿಲು ಬಡಿದು ಮೂವರು ರೈತರು ಗಂಭೀರ ಗಾಯ, ಮೈ ಕೈ ಕಾಲು ಸುಟ್ಟಿರುವುದಾಗಿ ಮಾಹಿತಿ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕೇಸರ್ಜವಳ್ಗ ಗ್ರಾಮದಲ್ಲಿ ಸೋಮವಾರ ಮಧ್ಯಾಹ್ನ ಎರಡು ಗಂಟೆಗೆ ಸಿಡಿಲು ಬಡಿದು ಮೂವರು ರೈತರು ಗಾಯಗೊಂಡಿರುವುದಾಗಿ ತಿಳಿದು ಬಂದಿದೆ. ಮಳೆ ಬರುತ್ತಿರುವುದರಿಂದ ಸೋಯಾಬೀನ್ ಬಡಿಮೆ ಮುಚ್ಚಲು ರೈತರ ಹೊಲಕ್ಕೆ ಹೋದಾಗ ನಡೆದ ಘಟನೆ ಇದಾಗಿದೆ. ಕೇಸರ್ಜವಳ್ಗ ಗ್ರಾಮದ ರೈತರಾದ ಗಿರಿರಾಜ್ ಮನೋಹರ್ ಒಟಂಬೆ ನಲವತ್ತೈದು, ಧನಾಜಿ ಹರಿಶ್ಚಂದ್ರ ಕೋಳೇಕರ್ ನಲವತ್ತೊಂದು ವರ್ಷ, ರಾಜು ಢೋಲೆ ನಲವತ್ತ್ಮೂರು ವಯಸ್ಸು ಗಾಯಗೊಂಡ ಮೂವರು ರೈತರಾಗಿದ್ದಾರೆ. ಸಿಡಿಲು ಬಡಿದ ನಂತರ ಗಾಯಗೊಂಡ ರೈತರೊಬ್ಬರು ಗ್ರಾಮದ ಸಂಜುಕುಮಾರ್ ಪಾಟೀಲ್ ಎನ್ನುವರಿಗೆ ದೂರವಾಣಿ ಮುಖಾಂತರ ಮಾಹಿತಿ ತಿಳಿಸಿದ ನಂತರ ಸ್ಥಳಕ್ಕೆ ದೌಡಾಯಿಸಿದ ಗ್ರಾಮಸ್ಥರು. ಸ್ಥಳಕ್ಕೆ ಗ್ರಾಮಸ್ಥರು ಹೋದಾಗ ಬೇಸುದ್ದ ಅವಸ್ಥೆಯಲ್ಲಿ ರೈತರು ಬಿದ್ದಿದ್ದು ಮೈಕೈ ಹಾಗೂ ಕಾಲುಗಳಿಗೆ ಗಂಭೀರ ಗಾಯಗಳಾಗಿರುವುದಾಗಿ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಭಾಲ್ಕಿಯ ಬಳತಿ ಆಸ್ಪತ್ರೆಯಲ್ಲಿ ರೈತರು ಚಿಕಿತ್ಸೆ ಪಡೆಯುತ್ತಿರುವುದಾಗಿ ಮಾಹಿತಿ ತಿಳಿದುಬಂದಿದೆ. ಈಗಾಗಲೇ ಅತಿವೃಷ್ಟಿಯಿಂದ ರೈತರು ಮೊದಲೇ ಕಷ್ಟದಲ್ಲಿದ್ದು ಅಂಥದರಲ್ಲಿ ಕೂಲಿ ಮಾಡಿ ತಿನ್ನುವ ಬಡ ರೈತರಿಗೆ ಈ ಥರ ಘಟನೆ ಆಗಿರುವುದು ದುರದೃಷ್ಟಕರವಾಗಿದ್ದು, ಈ ಬಡ ರೈತರ ಕಡೆ ತಾಲೂಕಾಡಳಿತ ಹಾಗೂ ಜಿಲ್ಲಾಡಳಿತ ಗಮನ ಹರಿಸಿ ಪರಿಹಾರ ಸಿಗುವ ಹಾಗೆ ಕ್ರಮ ಕೈಗೊಂಡು ರೈತರಿಗೆ ಸಹಕಾರ ನೀಡಬೇಕೆಂದು ಗ್ರಾಮದ ಮುಖಂಡರಾದ ಸಂಜೀವ್ಕುಮಾರ್ ಬಿರಾದರ್ ಮಾಧ್ಯಮದ ಜೊತೆ ಮಾತನಾಡಿ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಚಂದ್ರಪ್ಪ ವಾಗೆ, ಮುಖಂಡರಾದ ಪಂಡಿತ್ ಕೋಳೇಕರ್, ಕಿಶೋರ್ ಪಾಟೀಲ್, ಮಾಣಿಕರಾವ್ ಬಿರಾದರ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ವಿಷಯದ ಕುರಿತು ಮೇಕರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. ಈ ವಿಷಯದ ಕುರಿತು ಪ್ರತ್ಯಕ್ಷದರ್ಶಿಗಳು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಿನ್ನ ಮಧ್ಯಾಹ್ನಕ್ಕೆ ಎರಡು ಗಂಟೆಕ್ಕಾಗಿ ಎರಡು ಗಂಟೆ ಪಲ್ಯವರೆಗೆ ಮಳೆ ಬರ್ತಾ ಇತ್ತು. ಮಳೆ ಬರ್ತಾನೆ ಸಿಡಿಲ್ ಆಗಿ ಇವರು ಒಂದು ಹೊಲ್ ಕಡೆ ಬಂದಿದ್ದರು ರಾಶಿ ಮುಚ್ಚಲಕ್ಕಾಗಿ. ಬರೋತ್ತಿನ ಮೂವರು ಒಂದು ಸರ್ತಿ ಬರೋತ್ತಿನ ಇಲ್ಲಿ ಮಳೆ ಬರ್ತಾ ಇತ್ತು, ನಿಂತಿದ್ದಾರೆ ಛತ್ರಿ ಹಿಡ್ಕೊಂಡು. ಛತ್ರಿ ಮೈದ ಇತ್ತಂತ ಇಲ್ಲಿ ಸೈಡಿಗೆ ನಿಂತಿದ್ದಾರೆ. ಆ ಟೈಮಿಗೆ ಸಿಡಿಲ್ ಬಿತ್ತಂತ ಅವರು ಮೂವರೂ ಸುಟ್ಟಿ ಹೋಗಿದ್ದಾರೆ. ಒಬ್ಬರದು ಎದುರಿನ ಛತಿ ಎಲ್ಲ ಸುಟ್ಟೋಗಿದೆ, ಒಬ್ಬರದು ಈ ಸೈಡೆಲ್ಲ ಸುಟ್ಟೋಗಿದೆ, ಮತ್ತೊಬ್ಬರದು ಬೆನ್ನೆಲ್ಲ ಸುಟ್ಟೋಗಿದೆ.
ಹಾಂ ಹಾಂ ರೀ.
ಕರೀಬನ್ ಫಾರ್ಟಿ ಫಾರ್ಟಿ ಫೈವ್ ಪರ್ಸೆಂಟ್ ಅವ್ರು ಸುಟ್ಟೋಗಿದ್ದಾರೆ.
ಹಾಂ ಹಾಂ
ಎರಡು ಗಂಟೆಗೆ ಅದ್ರ ಗಿರಿ ಒಟ್ಟಂಬೆ ಅವ್ರ ಹತ್ರ ನಾ ಮುಂಜಾನೆ ಮಾತಾಡಿತ್ತು, ಅದೇ ನಂಬರ್ ಡೈಲ್ ಮಾಡ್ಯಾರ. ಬಾಕಿ ಒಬ್ಬರದ್ದು ಮೊಬೈಲ್ ಸುಟ್ಟೋಗಿದೆ, ಒಬ್ಬರು ಮೊಬೈಲ್ ಬಿಟ್ಟು ಕೊಟ್ಟಿದ್ದಾರೆ.
ಹಾಂ
ಆ ಗಿರಿ ಡೈಲ್ ಮಾಡಿ ನಂಬರ್ ಬಾಕಿ ಏನಾಗ್ಯಾರ ಡೈಲ್ ಆಗಿ ರೀಡೈಲ್ ಆಯಿತು.
ಹಾಂ ಹಾಂ
ಅವ್ರು ಇಟ್ಟು ಹೇಳಿದ್ರು, ನಂಗೆ ಸಿಡಿಲ್ ಬಿದ್ದಿನ ಕಡೆ ನಂಗೆ ಗೌಡ್ರೆ ನಾವು ಸುಟ್ಟು ಇದು ಆಗಿದೆ ಬರ್ರಿ ಅಂದ್ರೆ ನಾ ಗಾಡಿ ತೊಗೊಂಡು ಬಂದೆ. ಎರಡು ಗಾಡಿ ಇಬ್ರಿಗೆ ಮೂವರಿನ ಎರಡು ಮಂದಿ ಬರತ್ತೆ, ನಾಲ್ಕು ಮಂದಿ ತಂದು ಎತ್ಕೊಂಡು ಗಾಡಿ ಹಾಕಿ ಎರಡು ಗಾಡ್ಯಾಗ ತೋಲಿ ಸುಟ್ಟಿನ ಕಡೆ ಬಾಲ್ಕಿ ಬಾಳತೆ ಹಾಸ್ಪಿಟಲ್ದಲ್ಲಿ ಒಯ್ದು ಸೇರಿಸ್ಮೇಕ ಡಾಕ್ಟ್ರ್ ಎಲ್ಲ ಟ್ರೀಟ್ಮೆಂಟ್ ಮಾಡಿ ರಾತ್ರಿ ಬೆಳಗಾನವರೆಲ್ಲ ತುಗುಲ್ ಕೈ ಹಚ್ಚಿಂದ ತುಗುಲ್ ಹೊಂಟ್ತಾ ಇದೆ.
ಹ್ಞೂ ಹ್ಞೂ ಅಂದ್ರೆ ರೈತರ ಪರಿಸ್ಥಿತಿ ಹೇಗಿದೆ ರೀ ಈಗ?
ರೈತರು ಮೂವರ್ನು ರೈತರ, ಗರೀಬರ ಮನೆಯವ್ರ, ದುಡ್ದು ತಿಂಬವ್ರ ಎಲ್ಲರೂ.
ಹಾಂ ಹಾಂ
ಹಿಂಗೆ ಯಾರನ್ನು ಶ್ರೀಮಂತ ಮನೆಯವರು ರೈತರು ಹೊಲ ಕಡ್ದು ವರ್ಷಕ್ಕಾಗಿ ಕಡ್ದು ಮಾಡೋರು ರೈತರು.
ಹಾಂ ಹಾಂ ಹಾಂ
ಸ್ವಂತ ಒಂದೆರಡು ಎಕರೆ ಒಂದೆರಡು ಎಕರೆ ಹೊಲ ಇಟ್ಟೇ ಇದ್ದಿರಬೇಕು. ಅವ್ರಿಗೆ ಬಾಲ್ಕಿನಲ್ಲಿ ತೋರಿಸಿದೆ ರಾತ್ರಿ, x ray C T scan ಎಲ್ಲ ಆಗಿದೆ.
ಅವ್ರ ಮೈ ಮೇಲೆ
ಮೈಯೆಲ್ಲ ಸುಟ್ಟಿದೆ.
ಹಾಂ ರೀ.
ಈಗ ಎಲ್ಲ ಅವ್ರದ್ದು ಸ್ಕಿನ್ ಸ್ಪೆಷಲಿಸ್ಟ್ ಕಡೆ ತೋರಿಸ್ರಿ ಅಂತ ಹೇಳ್ತಾ ಇದ್ದಾರೆ.
ಇದ್ರ ಬಗ್ಗೆ ನೀವು ಕಂದಾಯ ಇಲಾಖೆಯವ್ರಿಗೆ ಏನೋ ಗಮನಕ್ಕೆ ತಂದಿರ ಏನು ರೀ?
ಬರೋಕನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಫೋನ್ ಮಾಡಿದ್ದೀನಿ, ಹಿಂಗೆ ಆಗಿದೆ ಅಂತ.
ಹಾಂ ರೀ.
ನಾವು ಎತ್ತಲ್ಕಿಂತ ಪೈಲೆ ಏನ ಬೇಡ ಅಂತ ಕೇಳಿ ಅವ್ರಂದ್ರು ದವಾಖಾನೆ ಒಯ್ರಿ ಅಂತ. ದವಾಖಾನೆ ಒಯ್ದು ಅಲ್ಲಿ ಹೋಗೋಣ ತ ನಮ್ಗೆ ತಲಾಟಿ ಊರು ತಲಾಟಿ ಅವ್ರಿಗೂ ಹೇಳಿದ್ದೀನಿ, ನಿಮ್ಮ ತಹಶೀಲ್ ಆಫೀಸ್ ಏನಿದೆ ತಿಳಿಸ್ರಿ, ಹಿಂಗೀಗ ಆಗಿದೆ ಮೂಗರ್ದಂತ.
ಹಾಂ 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 ಹಾಂ
ಅವರು ನಿನ್ನ ಬಂದು ಹೋಗಿದ್ದಾರೆ ಅಂತ ಪೊಲೀಸರು, ನಮಗೇನು ಯಾರಿಗೆ ಭೇಟಿಯಾಗಿಲ್ಲ. ಇವತ್ತು ಮುಂಜಾನೆ ತಹಶೀಲ್ ತಲಾಟಿ ಅವ್ರು ಬಂದಾರ, ತಹಶೀಲ್ ಸಾಹೇಬ್ರ ಹತ್ರ ಮಾತಾಡ್ತಾ ಇದ್ದಾರೆ. ಅವ್ರದ್ದೇನು ಏನೋ ಕಾಂಟ್ಯಾಕ್ಟ್ ಆಗಿಲ್ಲ. ಈಗ ಭಾಲ್ಕಿ ಹೋಗಿ ಅವ್ರಿಗೆ ಮತ್ತೆ ಬೀದರ್ಗೆ ಶಿಫ್ಟ್ ಮಾಡೋದಿದೆ.
ಹೌದೇನು ರೀ?
ಅದಕ್ಕಾಗಿ ಏನಾರ ಅವ್ರ ಮೂರು ಪರಿವಾರ ಗರೀಬ್ ಇದ್ದಾರೆ, ಅವ್ರು ನಿಮ್ಮ ಕಡೆಯಿಂದ ಏನು ಸಹಾಯತ ಆಗಬೇಕು, ಅವ್ರು ಏನಾರ ಇದು ಆಗಬೇಕು ಅಂತ ಮಾಡಬೇಕು. ಸರ್ಕಾರ ಇದೆ. ಯಾಕೆ ಈ ವರ್ಷ ಮಳೆ ಹೆಚ್ಚಾಗಿ ಏನೂ ಹೊಲ್ದಾಗ ಬಡ್ದಿಲ್ಲ. ಮಳೆ ಇದ್ದಿನ ಮಾಡಿದವ್ರು ಕಡ್ದು ಮಾಡಿದ ಹೊಲನೂ ಅವ್ರು ರೊಕ್ಕ ಸಿಕ್ಕಿಲ್ಲ. ಅದ್ರ ಮೇಲೆ ಇದು ಹಾಸ್ಪಿಟಲ್ ಲೋಡ್ ಆಗಿ ಅವರು ಜಿನ್ ಜೀವನ ಇದು ಆಗಿದೆ, ಅದು ಗಂಭೀರ ಇದೆ ಅವ್ರ.
ಹ್ಞೂ ಹ್ಞೂ
ಅದಕ್ಕಾಗಿ ನೀವು ಎಲ್ಲರ ನಿಮ್ಮ ಪ್ರಕಾರ ಸರ್ಕಾರದವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಅವ್ರೀಗ ಏನು ಹೆಲ್ಪ್ ಮಾಡುತ್ತಾ ಮಾಡ್ಲಾಕ ಬರ್ತದೆ ಅಟನು ಹೆಲ್ಪ್ ಮಾಡಿ ಅವರು ಫ್ಯಾಮಿಲಿ ರೆಸ್ಟ್ ಆಗ್ಬೇಕು, ಇದಟ್ಟು ಹೆಲ್ಪ್ ಮಾಡ್ಬೇಕು ಸರ್ಕಾರವು.
ತಮ್ಮ ಹೆಸರು ಸರ್?
ನಾನು ಸಂಜೀವ್ ಕುಮಾರ್ ವಿಶ್ವನಾಥ್ ಬಿರಾದಾರ.